ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಇಲ್ಲಿ ಹೊರಗಡೆ ಬಾ, ಹೊರಗಡೆ ಬಾ.
ಯಾಕೆ
ನೀನು ದಾರಿ ಹೋಗು.
ನಾನೇನ್ ಮಾಡ್ದೆ?
ಓಡ್ ಬರ್ತಾನೆ ಅದಕ್ಕೆ ಯಾಕೆ?
ನಾನ್ ನಿಮಗೆ ಏನ್ ಮಾಡ್ದೆ?
ಏಯ್ ಮಗ, ಸಾಹೇಬನ್ ಕರೆಯಲ್ಲಿ
ಏನ್ ಮಾಡ್ದೆ ನಾನ್ ನಿಮ್ಗೆ?
ನಾಯಿ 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 ಬರ್ಬಾರ್ದು. ನಾಯಿ ಬರ್ಲಕ್ಕೆ
ನನ್ನ ನೋಡಿ ನನ್ನ ನೋಡಿ ಒಡೆ ಹೋಗಿದ್ ನೀವು.
ನಾಯಿಗಳು ಬಗ್ಲಕ್ಕೆ ಪಾಪ.
ನನ್ನ ನೋಡಿ ಒಡೆ ಹೋಗಿದ್ ನೀವು.
ಏ ಇಲ್ಲ, ನಾಯಿ ಬೊಗಳ್ತಾವಲ್ಲ.
ನೀವೇನು ಕೊಡೆ ಹೋದ್ರಿ ನನ್ನ ನೋಡಿ?
ಏ ನಾಯಿಗಳು ನಿನ್ ಕಸ್ತವಂತ ಒಳಗ್ ಬಿಟ್ಕೊಂಡ ಕಣಮ್ಮ.
ಬಾರೆ, ಸಾಹೇಬನ್ ಕರ್ಸ ಅಲ್ಲಿ.
ಮಗ ನಾಯಿಗಳು
ಅವ್ರೇನಕ್ಕೆ ಕಲ್ ತಗೊಂಡ್ರು ನನ್ನ ನೋಡಿ?
ಯಾರು ನಾಯಿ ನಡಿಯಕ್ಕೆ
ಅವರು
ಬಾರೆ ಇಲ್ಲಿ ರಾಮ,
ಏನ್ ಕಲ್ ತಗೊಂಡ್ರು?
ನೀನ್ ಅಲ್ಲಿಂದ ದೊಣ್ಣೆ ತಗೊಂಬಂದ್ರೆ
ನನಗೇನಕ್ ತಗೊಂಡ್ ಬಂದ್ರು? ಕಲ್ಲೇನಕ್ ತಗೊಂಡ್ಬಂದೆ?
ಆಯ್ತು ಹೋಗು.
ಕಲ್ಲೇನಕ್ ತಗೊಂಡ್ಬಂದೆ ನೀ ನನ್ಗೆ?
ಹೋದ್ರೆ ಸರಿ,
ನೋಡಿ ಏನು ಕೊಡೆ ಹೋದೆ ನೀನು?
ನೀನ್ ದೊಣ್ಣೆ ಹೆಂಗ್ ತಗೊಂಡಿದ್ಯಾ?
ನನ್ ನನ್ ದೊಣ್ಣೆ ಅಯೋಗ್ಯಿಂದ ಹಿಡ್ಕೊಂಡ್ ಬಂದೆ, ನೀನೇನಕ್ ನನ್ನ ನೋಡಿ ಹೊಡೆ ಬಂದೆ?
ನೀನ್ ತಗೊಂಡೋಗು
ಚಾಕು ಏನಕ್ಕೆ ಹಿಡ್ಕೊಂಡಿದ್ಯಾ?
ಅಲ್ಲಿ ಕಟ್ಟಿ ಹೇಳ್ತಾ ಇಲ್ಲ ಅಲ್ಲಿ.
ನನ್ನ ಕೊಲೆ ಮಾಡ್ಬೇಕು ಅನ್ಕೊಂಡಿದ್ಯಾ?
ಹೌದು ಪರ್ಕೆ.
ಕೊಲೆ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು?
ಸರಿ ಆಯ್ತು ಹೋಗ್ರಿ.
ಮಗ ಕಡ್ಡಿ ಸಿಗುತ್ತೆ ನಾಯಿ ಕಸ್ತವಂತ ನಿನ್ ಒಂದ್ ನಾಯಿ ಒಳಗ್ ಬಿಟ್ಕೊಂಡ ಪಾಪ ನಿನಗ್ ನಾಯಿ ಕಸ್ತವೆ ಅಂತ ನಿನಗೆಲ್ಲ ಪಾಪ ನಾಯಿ ಕಸ್ತವೆ ಅಂತ ಹೇಳಿ
ನೀವು ನನ್ನ ನೋಡೆ ಒಳಗಡೆ ಹೋಗಿದ್ದು.
ಕಡ್ಡಿ ಸಿಗುತ್ತೆ ಹೋಗ್ ನಾವು.
ಬಾಕಿ ಏನಕ್ಕೆ ಹಾಕಂತಿದ್ಯಾ?
ನಾವ್ ಕೆಲಸ ಮಾಡ್ಬೇಕು ಹೋಗು.
ಮಾಡ್ಬಾ, ಕೆಲ್ಸ ಮಾಡ್ಬಾ,
ಇನ್ನೇನ್ ನಿನ್ನ ದೊಣ್ಣೆ ತಗೊಂಡ್ ನಿಂತ್ಕೊಂಡ್ರೆ
ಬಾ ಹೊರಗಡೆ ಬಾ.
ನಾನ್ ಕಡ್ಡಿ ಸಿಕ್ಕಂಗ್ ಕೂತಿರೋದು.
ನನ್ನ ನೋಡಿ ನಗ್ತಿದ್ಯಾ ನೀನು?
ನಾಯಿ ಕಸ್ತವೆ ಅಂತ
ಹೊರಗಡೆ ಬಾ,
ನಾಯಿ ಕೂತದೆ ಅದಕ್ಕೆ.
ಹೊರಗಡೆ ಬಾ ನೀನು, ಇಲ್ಲಿ ಹೊರಗಡೆ ಬಾ, ಹೊರಗಡೆ ಬಾ,
ಯಾಕೆ ಮಗ ನಿನ್ ನಾಯಿ ಕಸ್ತವಂತ ಬಂದಿತ್ತು, ಹೋಗು.
ಬಾ ಹೊರಗಡೆ ಬಾ.
ಸುಮ್ನೆ.
ನೀನೇನಕ್ ನಗ್ತಿದ್ಯಾ ನನ್ನ ನೋಡಿ? ಏನಕ್ ನಗ್ತಿದ್ಯಾ?
ಅಮರೇ ಅಮರೇ ಕುತ್ಕೊಳ್ರಿ ಒಂದ್ ನಿಮಿಷ.
ಏನಕ್ ನಗ್ತಿದ್ಯಾ ನೀನು?
ಅಮರೇ, ನಾವು ಅಣ್ತಮ್ದಿರು ಮಾತಾಡ್ತಿದ್ದೀವಿ.
ಕುಂತ್ಕೋ ಕುಂತ್ಕೋ.
ಏನಕ್ ನಗ್ತಿದ್ಯಾ ನೀನು?
ಕಟ್ಟಿ ಕೆಳಗಡೆ ಇಕ್ರಿ. ಏನ್ ಬಂದಿದ್ದೀರ? ನಿಮ್ಮ
ಏನು ನಗನ?
ನೀನೇನಕ್ ನಗ್ತಿದ್ಯಾ?
ಹೆಸರೇನು, ಯಾವ ಊರು? ನಿಮ್ಮ ಹೆಸರೇನು, ಯಾವ ಊರು?
ಅಯ್ಯೋ, ಏನು ನಗನಮ್ಮ? ನಾವು ಇಲ್ಲ, ನಗಲ್ಲ.
ನಕ್ಕಿದಾನೆ ನೀನು? ನಕ್ಕಿದೀಯಾ?
ಇಲ್ಲ.
ನನ್ನ ನೋಡಿ ನಕ್ಕಿದೀಯಾ?
ಏ ನೋಡ, ಅಲ್ಲ, ನಾಯಿ ನೋಡಿ,
ಇಲ್ಲ ಮರೆ, ಇಲ್ಲ
ನಕ್ಕಿದೀಯಾ?
ನಾಯಿ ನೋಡಿ,
ಇಲ್ಲ, ಆ ಥರ ಏನಿಲ್ಲ.
ನಕ್ಕಿದೀಯಾ?
ನಾಯಿ ನೋಡಿ ಹೋಗು.
ನನ್ನ ನೋಡಿ ನಕ್ಕಿದೀಯ ನೀನು?
ಇಲ್ಲ ಹೋಗು.
ಇಲ್ಲ ಮರ್ರೆ, ಅಮ್ಮರೇ ಅಂದಿದ್ದೀವಿ.
ನಕ್ಕಿದೀಯಾ? ನನ್ನ ನೋಡಿ ನಕ್ಕಿದೀಯ? ಏನಕ್ ನಕ್ಕೆ ನೀನು?
ಏನು ನಕ್ಕನ?
ಏನಕ್ ನಕ್ಕೆ ನೀನು?
ಅಯ್ಯಪ್ಪ, ಹೋಗು. ಏನು ನಗನ?
ಏನಕ್ ನಕ್ಕೆ ನೀನು?
ಏನು ನಗಲ್ಲ ಹೋಗು.
ನೀನೇನಕ್ ನಕ್ಕೆ?
ನಾವು ಏನು ನಗಲ್ಲ ಹೋಗು.
ನೀನೇನಕ್ ನಕ್ಕೆ?
ಏನು ನಗ್ತೀಯ?
ಎದಕ್ ನಕ್ಕಿ? ಹೊಡಿಬೇಕು ನಾನು ನಿನ್ಗೆ ಇವಾಗ.
ಯಾಕೆ ಹೊಡಿತಿ?
ನೀನು ನಂಗೆ ನಕ್ಕಿ ನೋಡಿ ನಕ್ಕಿ ತಾನೆ?
ಹಾಂ, ಇಲ್ಲ ಹೋಗು.
ನೀನು ನೋಡಿ ನಕ್ಕಿ ತಾನೆ ನನ್ನ? ಹೊಡಿಬೇಕು ನಾನು ನಿನ್ಗೆ.
ನಿನ್ನ ಪಾಡಿಗೆ ನೀನು ಹೋಗಮ್ಮ.
ನೀನು ನೋಡಿ ನಕ್ಕಿದ್ದಿ, ನಾನಿವಾಗ ನಿಂಗೆ ಹೊಡಿಬೇಕು ಅಷ್ಟೇ.
ಇಲ್ಲ ಹೋಗು.
ಇವಾಗ ಹೊಡಿಬೇಕು, ಹೊಡಿಬೇಕು ಅಷ್ಟೇ.
ಯಾಕೆ ಹೊಡಿತಿ? ಹೊಡಿಬೇಡ ಹೋಗು.
ನಂಗೆ ನನ್ನ ನೋಡಿ ನಕ್ಕಿದ್ದಿ ನೀನು.
ಯಾರು ನಗುಲ್ಲ ಹೋಗು.
ನೋಡು, ಏನೋ ಹೇಳ್ತಾ ಏನೋ ಹೇಳ್ತಾ ನೋಡಲ್ಲಿ.
ಗೊತ್ತಿಲ್ಲಮ್ಮ, ನಂಗೆ ಗೊತ್ತಿಲ್ಲ.
ನೀವು ಬರ್ರಿ. ನೀವ್ ಯಾವ್ದಕ್ ಒಳಗಡೆ ಹೋದ್ರಿ?
ನಮ್ಮ ಮನೆಗ್ ನಾವಿದ್ದೀವಿ ಯಾಕೆ?
ಇಲ್ಲಿ ಕೆಲಸ ಮಾಡ್ಸಿದ್ರಿ ತಾನೆ ನೀವು?
ಯಾರು ತವೆ ಅಂತ ಕಂದ ಪಾಪ ನಾವು ಇಲ್ಲಪ್ಪ,
ನೀವು ನನ್ನ ನೋಡಿ ತಾನೇ ಒಳಗಡೆ ನನ್ನ
ಇಲ್ಲ ಸತ್ವಾಗ್ಲೂ ಇಲ್ಲ, ನಿನ್ನಾಣೆ ಆಗಿಲ್ಲ.
ನೋಡೆ ಒಳಗಡೆ ಹೋಗಿದ್ದು, ನನ್ನ ನೋಡೆ ಒಳಗಡೆ ನನ್ನ ನನ್ನ ಹೋಗಿದ್ದು.
ನೀನು ನಮ್ಮಂಗೆ ಅಲ್ವಾ, ಯಾಕೆ ಭಯ ಪಡ್ಬೇಕು? ಇಲ್ಲ.
ನನ್ನ ಕೊಲೆ ಮಾಡಕ್ಕೆ ಹಿಡ್ಕೊಂಡಿರೋದು.
ಗರಿ ಗರಿ ಸಿಗಿತ್ತೀವಿ ಯಾವಾಗ?
ನನ್ ಕೊಲೆ ಮಾಡಕ್ ತಾನೇ ನೀನ್ ಹಿಡ್ಕೊಂಡಿರೋದು.
ನಿನ್ ಕೊಲೆಮ್ಮ ಯಾಕೆ ಮಾಡೋಣ? ನಾವಿಲ್ಲಿ ಕೆಲಸ ಮಾಡ್ತಾ ಇಲ್ವಾ?
ನನ್ನ ಕೊಲೆ ಮಾಡಕ್ಕೆ ನೀನ್ ಹಿಡ್ ಹೊಡಿಬೇಕು ನಾನು ನಿಂಗೆ ಇವಾಗ.
ಯಾಕೆ ಹೊಡಿ? ಕಡ್ಡಿ ಮುರ್ದತ್ತವೆ.
ಹೊಡಿಬೇಕು, ಹೊಡಿಬೇಕು ಇವಾಗ, ಹೊಡಿಬೇಕು. ನೀನ್ ನನ್ನ ನೋಡೆ ನನ್ನ ನೋಡೆ ಬಗಳ್ತೀಯ ನೀನ? ಬಡ್ಗೆ ತಗೊಂಡ್ ಹಾಕ್ತೀನಿ. ಆಯ್ತು ಆಂಟಿ, ಕೂಲ್ ಕೂಲ್. ಅಲ್ಲಿ ಕ್ಯಾಮ್ರಾ ಮಡಗಿದೀವಿ, ಪ್ರ್ಯಾಂಕ್ ಮಾಡಿದ್ದು. ಆ ಅವರೇ ಹೆಂಗಿತ್ತು?
ಏ ಸಖತ್ತಾಗ ಆಟ ಮಾಡ್ತೀನಿ ನೀನು.
ಸಖತ್ತಾಗಿ ಆಕ್ಟ್ ಮಾಡ್ತೀನಾ?
ಹಾ, ಹ್ಞೂ, ನಿನ್ ದೊಣ್ಣೆ ತಗೊಂಡ್ ಬಂದಲ್ಲ, ನಾವಿದ್ದು ನಾವು ನಿನ್ನ ಯಾಕೆ ಕೊಲೆ ಮಾಡೋಣ?
ಭಯ ಪಟ್ಬಿಟ್ರು. ಹ್ಞೂ ಹಾ
ನಾವು ನೋಡಿ ಹಿಂಗೆ ಗರಿ ಸಿಗಿತಾ ಇದ್ದೀವಿ. ಯಪ್ಪ, ಭಯನೇ ಆಗ್ಬಿಟ್ಟು.
ಆಯ್ತು, ಹಾಯ್ ಹೇಳಿ ಕ್ಯಾಮ್ರಾಕ್ಕೆ. ಹಾಯ್.